ನಮಸ್ಕಾರ ವೀಕ್ಷಕರೇ, welcome back to important video ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ gruhalaxmi yojane ಹಣ ಹಾಕೋದನ್ನು ಸರ್ಕಾರದವರು ನಿಲ್ಲಿಸ್ತೀವಿ ಅಂತ ಖುದ್ದಾಗಿ ಹೇಳಿದ್ದಾರೆ. ಹಾಗಾದರೆ ನಿಮಗೆ ಹಣನೇ ಬರಲ್ವಾ? ಏನಕ್ಕೆ ನಿಲ್ಲಿಸ್ತಿದ್ದಾರೆ? ಏನು ಸರ್ಕಾರ ಲೇಟೆಸ್ಟ್ ಆಗಿ ಅಪ್ಡೇಟ್ಸನ್ನು ನೀಡಿದೆ gruhalaxmi ಯೋಜನೆಯ ಬಗ್ಗೆ, ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇವಾಗ gruhalaxmi ಹಣ ಹಾಕುವುದನ್ನು ನಿಲ್ಲಿಸ್ತೀವಿ ಅಂತ ಸರ್ಕಾರದವರು ಒಂದು ಅಪ್ಡೇಟನ್ನು ನೀಡಿದ ತಕ್ಷಣ ನಿಮಗೆ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನಕ್ಕೆ ಹಣ ಹಾಕುವುದನ್ನು ನಿಲ್ಲಿಸ್ತಾರೆ, ಏನು ಕಾರಣ, ಹಾಗಾದರೆ gruhalaxmi yojane ಹಣ ಬರಲ್ವಾ? ಈ ರೀತಿ ನಿಮಗೆ ಸಾಕಷ್ಟು ಡೌಟ್ಸ್ ಬಂದೇ ಬರುತ್ತೆ. ಇದರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಬೇಕೆಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಇಲ್ಲಿ ನೀವು ಎಲ್ಲರೂ ಕೂಡ gruhalaxmi yojane ಅಡಿ ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿಯನ್ನು ಪಡೆದುಕೊಳ್ತಾ ಇದ್ದೀರಾ. ಮತ್ತು ನೀವು ಎಲ್ಲರೂ ಕೂಡ ಸಾಕಷ್ಟು ಜನ ವೇಟ್ ಮಾಡುತ್ತಿರುವುದು ಎಂಟನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರಾ. ಮತ್ತು ಎಂಟನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ಸ್ ಬಂದಿದೆ ಅದರ ಬಗ್ಗೆನೂ ಕೂಡ ನಿಮಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆದರೆ ನಿಮಗೆ ಇವತ್ತು ಎಲ್ಲರಿಗೂ ಕೂಡ ಶಾಕಿಂಗ್ ಆಗುವ ರೀತಿ ಅಪ್ಡೇಟನ್ನು ಬಂದಿರುವುದು ಏನೆಂದರೆ, ಇಲ್ಲಿ gruhalaxmi yojane ಹಣ ಪ್ರತಿ ತಿಂಗಳು ಕೂಡ ಏನು ಎರಡೆರಡು ಸಾವಿರ ರೂಪಾಯಿ ಬರುತ್ತಿರುತ್ತಲ್ಲ, ಇಲ್ಲಿ ಎರಡೆರಡು ಸಾವಿರ ರೂಪಾಯಿ ಹಾಕೋದನ್ನು ನಿಲ್ಲಿಸ್ತೀವಿ ಅಂತ ಖುದ್ದಾಗಿ ಸರ್ಕಾರದವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಒಂದು ಕಾರಣ ಇದೆ. ಆ ಒಂದು ಕಾರಣ ಹೇಳಿದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ನಿಲ್ಲಿಸ್ತಿದ್ದಾರೆ, ಹಾಗಾದರೆ ಬರೋದಿಲ್ವಾ, ಬರುತ್ತಾ ಅಥವಾ ಮುಂದೆ ಎಲ್ಲ ಕಥೆನೂ ಕೂಡ ಇವಾಗ ನಿಮಗೆ ಅದರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಇನ್ ಡೀಟೇಲ್ ಆಗಿ ತಿಳಿಸಿಕೊಡುತ್ತೇನೆ. ಇವಾಗ ವಿಡಿಯೋನ ಗಮನವಿಟ್ಟು ಕಂಪ್ಲೀಟ್ ಆಗಿ ಕೊನೆಯವರೆಗೂ ನೋಡಿ. ಹಾಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇವಾಗ ನೀವು ಪ್ರತಿ ತಿಂಗಳು ಕೂಡ gruhalaxmi ಯೋಜನೆಯಡಿ ಎರಡೆರಡು ಸಾವಿರ ರೂಪಾಯಿಯನ್ನು ಪಡೆದುಕೊಳ್ತಾ ಇದ್ದೀರಾ. ನಿಮಗೆ ಎಲ್ಲರಿಗೂ ಕೂಡ ಆರನೇ ಕಂತು ಏಳನೇ ಕಂತು ಹಣವರೆಗೂ ಕೂಡ ಪಡೆದುಕೊಂಡಿದ್ದೀರಾ. ಆದರೆ ಅನ್ನಭಾಗ್ಯ ಯೋಜನೆ ಹಣಕ್ಕೆ ನಿಮಗೆ ಯಾವುದೇ ತರಹದ ತೊಂದರೆ ಇಲ್ಲದೇನೆ ಆಗಲೇ ಎಷ್ಟೊಂದು ಕಂತಿನ ಹಣ ಬಂದಿದೆ. ಮಾರ್ಚ್ ತಿಂಗಳದು ಕೂಡ ಆಗಲೇ ನೀವು ಎಲ್ಲರೂ ಕೂಡ ರಿಸೀವ್ ಮಾಡಿಕೊಂಡಿದ್ದೀರಾ. ಆದರೆ ನೀವು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರೋದು gruhalaxmi yojane ಹಣಕ್ಕೆ. gruhalaxmi yojane ಹಣ ಎಂಟನೇ ಕಂತಿನ ಹಣದ ಬಗ್ಗೆ ಅಪ್ಡೇಟನ್ನು ಕೂಡ ನೀವು ಪಡೆದುಕೊಳ್ಳುತ್ತಾ ಇದ್ದೀರಾ. ಆದರೆ ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಇಲ್ಲಿ gruhalaxmi ಯೋಜನೆ ಇದು ಎರಡೆರಡು ಸಾವಿರ ರೂಪಾಯಿನ ಹಾಕುತ್ತಿದ್ದೀರಲ್ಲ, ಅದನ್ನು ನಿಲ್ಲಿಸ್ತೀವಿ ಸರ್ಕಾರದವರು ಅಂತ ಹೇಳಿದ್ದಾರೆ. ಇದನ್ನು ನಿಲ್ಲಿಸ್ತೀವಿ ಅಂತ ಏನಕ್ಕೆ ಅಂದರೆ ಇದಕ್ಕೂ ಕೂಡ ಒಂದು ಕಾರಣ ಇದೆ. ಇಲ್ಲಿ ನಿಮಗೆ ಎಲ್ಲರೂ ಕೂಡ ಗೊತ್ತಿರಬಹುದು, ಇಲ್ಲಿ gruhalaxmi yojane ಹಣ ನಿಮಗೆ ಏನಾಗಿದೆ ಅಂದರೆ ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿ ಬರುತ್ತಿದೆ. ಒಂದೊಂದು ಸಲ ಏನು ಮಾಡುತ್ತಿದ್ದಾರೆ ಅಂದರೆ ಹತ್ತನೇ ತಾರೀಕು ಆದಮೇಲೆ ಹಾಕುತ್ತಾರೆ, ಒಂದೊಂದು ಸಲ ಇಪ್ಪತ್ತನೇ ತಾರೀಕು ಆದಮೇಲೆ ಹಾಕುತ್ತಾರೆ. ಆದರೆ ನೀವು ಒಂದು ತಿಂಗಳು ಅಬ್ಸರ್ವ್ ಮಾಡಿರಬಹುದು, gruhalaxmi ಯೋಜನೆ ಹಣ ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ನಿಮಗೆ ಏಪ್ರಿಲ್ ಹತ್ತನೇ ತಾರೀಕಿಂದಾನೇ ರಿಲೀಸ್ ಆಗಬೇಕು, ನಾಳೆಗೆ ಅಮೌಂಟ್ ಅದನ್ನು ಮಾಡಿದ್ದಾರೆ. ಆದರೆ ನಿಮಗೆ ಮಾರ್ಚಲ್ಲಿ ಇಪ್ಪತ್ತೆಂಟನೇ ತಾರೀಕು ಆಗಿದ ತಕ್ಷಣ ಅದನ್ನು ರಿಲೀಸ್ ಮಾಡಿದ್ರು. ಇದಕ್ಕೆ ಕಾರಣ ಏನೆಂದರೆ ಎಲೆಕ್ಷನ್ ಬರುತ್ತಿದೆ, ಈ ಒಂದು ಕಾರಣದಿಂದಾನೇ ಇಲ್ಲಿ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಇದೆ, ಇದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಇದೆ. ಇಲ್ಲಿ ಸರ್ಕಾರದವರು ಏನಂತ ಹೇಳಿದ್ದಾರೆ ಅಂದರೆ, ಇಲ್ಲಿ gruhalaxmi yojane ಹಣ ಏನಾಗುತ್ತಿದೆ ಅಂದರೆ ಎಂಟನೇ ಕಂತಿನ ಹಣ ಇಲ್ಲಿ ಜನರಿಗೆ ಎಲ್ಲರ ಖಾತೆಗೂ ಕೂಡ ಇಪ್ಪತ್ತ್ಮೂರನೇ ತಾರೀಕುವರೆಗೂ ಕೂಡ ಬರ್ತಾ ಇರುತ್ತೆ. ಆದರೆ ಎಲೆಕ್ಷನ್ ಕಮಿಷನ್ ಕಡೆಯಿಂದ ಆರ್ಡರ್ ಬಂದಿದೆ, ಅಲ್ಲಿ ನೀತಿ ಸಮಿತಿ ಜಾರಿ ಆಗಿರುವುದರಿಂದ ಅಲ್ಲಿ gruhalaxmi yojane ಹಣ ಎರಡೆರಡು ಸಾವಿರ ರೂಪಾಯಿ ಹಾಕಬೇಕಾಗಿತ್ತಲ್ಲ, ಯಾರ್ಯಾರಿಗೆ ಎಂಟನೇ ಕಂತಿನ ಹಣ ಬಂದಿದ್ದಿಲ್ಲ, ಪೆಂಡಿಂಗ್ ಅಮೌಂಟ್ ಬಂದಿದ್ದಿಲ್ಲ ಅವರಿಗೂ ಯಾರಿಗೂ ಕೂಡ gruhalaxmi yojane ಹಣ ಬರುವುದಕ್ಕೆ ಹೋಗಲ್ಲ. ಎಷ್ಟನೇ ತಾರೀಕಿನಿಂದ ಎಷ್ಟನೇ ತಾರೀಕುವರೆಗೂ ಕೂಡ ಅಂತ ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ಮೂರು ದಿನಗಳು ಕೂಡ ಬರಲ್ಲ. ಅದಾದಮೇಲೆ ತಿರ್ಗಾ ನಿಮಗೆ ಪುನಃ ಆರಂಭ ಆಗುತ್ತೆ, gruhalaxmi yojane ಹಣ ಬರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಈ ಮೂರು ದಿನ ನಿಲ್ಲಿಸ್ತೀವಿ ಅಂತ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಒಂದು ಅಪ್ಡೇಟನ್ನು gruhalaxmi ಯೋಜನೆಗೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ bye bye, take care friends.